ಸಿಂಧನೂರಿನಲ್ಲಿ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ಹದಿನೈದು ದಿನಗಳವರೆಗೂ ವಿಸ್ತರಿಸುವಂತೆ ಕೋರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಉಪ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಮಾತನಾಡಿ, ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದು, ಅದರಂತೆ ವಿಶೇಷವಾಗಿ ಈ ವರ್ಷ ಸಿಂಧನೂರಿನ ರೈತರು ಅತಿ ಹೆಚ್ಚು ಜೋಳವನ್ನು ಬೆಳೆದಿದ್ದಾರೆ. ಸಿಂಧನೂರು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆಯಾಗಿರುವ ಕಾರಣ ರೈತರು ನಾನಾ ಕಾರಣಗಳಿಂದಾಗಿ ಖರೀದಿ ಕೇಂದ್ರಕ್ಕೆ ಜೋಳ ಸಾಗಿಸುವಲ್ಲಿ ಸಾಧ್ಯವಾಗದ ಕಾರಣ ಸ್ಥಿತಿ ಚಿಂತಾಜನಕವಾಗಿದೆ. ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಮಧ್ಯವರ್ತಿಗಳಿಗೆ, ದಲ್ಲಾಳಿಗಳಿಗೆ, ಖಾಸಗಿಯವರಿಗೆ ಮಾರುವ ಪರಿಸ್ಥಿತಿ ಉಂಟಾಗಿದೆ. ರೈತರು ಸಾಲದ ಕೂಪಕ್ಕೆ ಜಾರಲಿದ್ದಾರೆ. ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳವರೆಗೂ ವಿಸ್ತರಣೆ ಮಾಡಬೇಕು ಅಂತ ಆಗ್ರಹಿಸಿದರು. ಶಫೀಕ್ ಹುಸೇನ್, Sindanur.
ಇವತ್ತು ಒಂದು ವಿಶೇಷವಾದಂತ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇದೇ ದಿನಾಂಕ, ಇದೇ ತಿಂಗಳು ಜೂನ್ ಮೂವತ್ತಕ್ಕೆ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂತ ಏನು ನಿಗದಿತ ಸಮಯ ಅಥವಾ ನಿಗದಿತ ದಿನಾಂಕ ಮುಕ್ತಾಯಗೊಳ್ಳಲಿದೆ. ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಮಸ್ತ ರೈತರ ಪರವಾಗಿ, ಅಣ್ಣ ನೀವು ರೈತರಲ್ಲ ಬರ್ರಿ, ಮತ್ತೆ ರೈತರಾದ್ರೆಲ್ಲ ಬರ್ರಿ, ಜೋಳವನ್ನ ಖರೀದಿ ಮಾಡ್ಲಿಕ್ಕೆ ಇದೇ ತಿಂಗಳ ಮೂವತ್ತನೇ ತಾರೀಕು ಅನ್ನುವಂಥದ್ದನ್ನ ನಿಗದಿ ಮಾಡಿದ್ದಾರೆ. ಆ ನಿಗದಿ ದಿನಾಂಕಕ್ಕೆ ಯಾವುದೇ ರೈತರು ಇನ್ನೂ ನೂರಾರು ಸಾವಿರಾರು ರೈತರು ಕೂಡ ಇವತ್ತು ಲಕ್ಷಾನುಗಟ್ಲೆ ಕ್ವಿಂಟಾಲ್ ಗಟ್ಲೆ ಇವತ್ತು ರೈತ ಜೋಳ ಬೆಳೆದಿರ್ತಕ್ಕಂಥದ್ನ ಸರ್ಕಾರದ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೂ ಕ್ವಿಂಟಾಲ್ ಗಟ್ಲೆ ಮೂಟೆ ಮೂಟೆ ಗಟ್ಲೆ ಇವತ್ತು ರೈತರು ತಮ್ಮ ಮನೆ ಮುಂದೆ ಊರಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಇನ್ನೂ ಹದಿನೈದು ದಿನಗಳ ಕಾಲ ಗಡುವು ಕೊಡ್ಬೇಕಂತೇಳಿ ಮಾನ್ಯ ತಹಶೀಲ್ದಾರರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡ್ತಾ ಇದೀವಿ.
Mendu news network, ಸತ್ಯದ ಕನ್ನಡಿ.